ಹಾಯ್ ಎಲ್ರಿಗೂ ನಮಸ್ಕಾರ, welcome back to Smitha Hosadurga YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಮತ್ತು ನಾನು ಫ್ರೈಡೇ ನೈಟಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೊರಗಡೆ ಎಲ್ಲಾದರೂ ಊಟಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇರೋವಂಥದ್ದು. ಮತ್ತು ನನ್ನ ಹಸ್ಬೆಂಡ್ ಆಲ್ರೆಡಿ ಹೋಟೆಲ್ ಹತ್ರನೇ ಬಂದಿದ್ದರು. ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು, ಒಂಬತ್ತು ಗಂಟೆ ಮೇಲಾಗಿತ್ತು. ಮತ್ತು ನಾನು ಮನೆಗೆ ಬಂದು ನಿಮ್ಮನ್ನು ಕರ್ಕೊಂಡು ಹೋಗೋ ಅಷ್ಟೊತ್ತಿಗೆ ಲೇಟ್ ಆಗುತ್ತೆ, ನೀವು ಆಟೋದಲ್ಲೇ ಬಂದುಬಿಡಿ ಅಂತ ಅಂದರು. ಸೊ ನಾನು ನನ್ನ ಮಗ ಆಟೋದಲ್ಲೇ ಹೋಗ್ತಾ ಇದ್ದೀವಿ. ಮನೆಯಿಂದ ಒಂದು ಹತ್ತು ಹನ್ನೆರಡು ನಿಮಿಷ ದೂರದಲ್ಲಿರೋ ಒಂದು ಮಾಲಲ್ಲಿ ಅದು ಹೋಟೆಲ್ ಇರೋದು. ಸೊ ಹೋಗೋಣ ಅಂದ್ಬಿಟ್ಟು ನಾನು ನನ್ನ ಮಗ ಹೊರಟ್ವಿ. ಆಮೇಲೆ ಆ ಮಾಲ್ ಎದುರುಗಡೆ ಯಾವಾಗಲೂ ಈ ರೀತಿ ಏನಾದರೂ ಒಂದು ಡೆಕೋರೇಷನ್ ಮಾಡೇ ಮಾಡಿಟ್ಟಿರ್ತಾರೆ. ಈ ಸರಿ ಹೂವು ಮತ್ತು ಬಟರ್ಫ್ಲೈ ಇದೆಲ್ಲ ಹಾಕಿ ಮಾಡಿದರು, ತುಂಬ ಕಲರ್ಫುಲ್ಲಾಗಿ ಚೆನ್ನಾಗಿ ಅನ್ನಿಸ್ತಾ ಇತ್ತು. ರಾತ್ರಿ ಒಂಬತ್ತು ಗಂಟೆ ಆದರೂ ಎಷ್ಟು ರಶ್ ಇತ್ತು, ಅಷ್ಟು ಜನ ಈ ಮುಂಬೈಯಲ್ಲಿ. ವೀಕೆಂಡ್ಸು ಅಂತಲೂ ಇಲ್ಲ, ವೀಕ್ ಡೇಸು ಅಂತಲೂ ಇಲ್ಲ, ಸಿಕ್ಕಾಪಟ್ಟೆ ಯಾವಾಗಲೂ ಈ ರೀತಿ ಜನ ಎಲ್ಲೋದ್ರೂ ಇರ್ತಾರೆ. ಯಾವ ಪ್ಲೇಸಿಗೆ ಹೋದರೂ ಈ ರೀತಿ ಜನ ಇದ್ದೇ ಇರ್ತಾರೆ. ಸೊ ಆ ಡೆಕೋರೇಷನ್ ಎಲ್ಲ ನೋಡ್ಕೊಂಡ್ಬಿಟ್ಟು ಮಾಲ್ ಒಳಗಡೆ ಹೋದ್ವಿ. ನೋಡ್ತಾ ಇರ್ಬೋದು, ಇದು ಮಾಲು ಕೂಡ ಅಷ್ಟೇ ದೊಡ್ಡದಿದೆ. ಮತ್ತು ಇದು ಒಂದು ಹತ್ತು ನಿಮಿಷ ದೂರದಲ್ಲೇ ಇದೆ ಮನೆಗೆ. ಒಂದು ವೀಕೆಂಡಲ್ಲಿ ಒಳ್ಳೆ ಟೈಮ್ ಪಾಸಿಗಂತೂ ತುಂಬಾ ಚೆನ್ನಾಗಿರುತ್ತೆ. ಬರೀ ನಾನು ಇದು ಒಂದು ಫೇಸ್ನ ತೋರಿಸ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ದೊಡ್ಡ ಮಾಲ್ ಇದೆ, ಎಲ್ಲ ಥರದ ಬ್ರ್ಯಾಂಡ್ಸು ಶಾಪ್ಸ್ ಇದರಲ್ಲಿದೆ. ಸೊ ಅಲ್ಲೇ ಎಲ್ಲರೂ ರಾಜಸ್ಥಾನಿ ತಾಲಿಗೆ ಹೋಗೋಣ, ಯಾ ತುಂಬ ದಿನ ಆಗಿತ್ತು ಅಲ್ಲ, ಸೊ ಏನಾದರೂ ತಾಲಿಗೆ ಹೋಗೋಣ, ವೆಜ್ಗೆ ಹೋಗೋಣ. ನಾನು ಯೂಶ್ವಲಿ ವೆಜ್ಜಿಗೆ ಹೋಗಲ್ಲ ಹೊರಗಡೆ ಊಟಕ್ಕೆ, ಟ್ರೈ ಮಾಡೋಣ ಇದು ತಾಲಿನ ಅಂದ್ಬಿಟ್ಟು ಹೋಗಿದ್ದೋ. ಮತ್ತು ಹೋಟೆಲ್ಲು ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿತ್ತು. ಸೇಮ್ ಅಲ್ಲಿ ಥರನೇ ರಾಜಸ್ಥಾನ್ ಸೈಡ್ ಹೆಂಗೆಲ್ಲ ಕೊಡ್ತಾರೋ ಅದೇ ರೀತಿಯೇ ಕೊಡ್ತಾಯಿದ್ರು. ಆಮೇಲೆ ಊಟನೂ ಅಷ್ಟೇ ತುಂಬ ವೆರೈಟೀಸ್ ಇತ್ತು. ಏನೇನು ವೆರೈಟೀಸ್ ಅಂತ ನೋಡೋ ಅಷ್ಟರಲ್ಲಿ ನೆಕ್ಸ್ಟ್ ನೆಕ್ಸ್ಟ್ ಬಡಿಸ್ತಾನೇ ಇದ್ದರು. ದೋಕ್ಲ ಇತ್ತು, ದಾಲ್ ಬಾಟಿ ಇತ್ತು, ಒಂದು ಮೂರು ನಾಲ್ಕು ಥರದ ಚಟ್ನಿ, ಪೂರಿ, ಪುಲ್ಕ, ಆಮೇಲೆ ದಾಲ್ಗಳೇ ಒಂದು ಮೂರು ನಾಲ್ಕು ಥರದ್ದಿತ್ತು. ಆಮೇಲೆ ಸಿಕ್ಕಾಪಟ್ಟೆ ಸ್ವೀಟ್ ಅಂತೂ ಒಂದು ನಾಲ್ಕೈದು ಥರದ ಸ್ವೀಟೇ ಕೊಟ್ಟಿದ್ದರು. ಮತ್ತು ವೀಕ್ ಎಂಡ್ ಆಗಿರೋದ್ರಿಂದ ಒಂದು ದಾಲಿಗೆ ಸೆವೆನ್ ಹಂಡ್ರೆಡ್ ಪ್ಲಸ್ ಟ್ಯಾಕ್ಸ್ ಇತ್ತು ಒಬ್ಬರಿಗೆ, ದೊಡ್ಡವರಿಗೆ. ಮಕ್ಕಳಿಗಾದರೆ ಒಂದು ತ್ರೀ ಫಿಫ್ಟಿ ಪ್ಲಸ್ ಟ್ಯಾಕ್ಸ್ ಇತ್ತು. ಅದೇ ವೀಕ್ ಡೇಸಲ್ಲಾದರೆ ತುಂಬಾ ಕಡಿಮೆ ಇರುತ್ತೆ. ನನಗೆ ಇವತ್ತೇ ತಿನ್ನಬೇಕು ಅನ್ನಿಸ್ತು, ಸೊ ಹೋದ್ವಿ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಚೆನ್ನಾಗಿ ಅನ್ನಿಸ್ತು, ಅಷ್ಟು ವೆರೈಟೀಸ್ ನೋಡಿ ನನಗಂತೂ ಖುಷಿಯಿಂದ ತಿಂತಾ ಇದ್ದೆ.
ಎಲ್ಲ ಸ್ವೀಟ್ ಸ್ವೀಟ್ ಅನಿಸ್ತಿದೆ ಅಲ್ಲ?
ಸ್ಟಾರ್ಟಿಂಗ್ ಚೆನ್ನಾಗಿ ಅನಿಸ್ತು ಎಲ್ಲ ವೆರೈಟೀಸ್ ನೋಡಿ ಸ್ಟಾರ್ಟ್ ಮಾಡಿದೆ. ಬಟ್ ಹೋಗ್ತಾ ಹೋಗ್ತಾ ನನಗೆ ತಿನ್ನೋಕ್ಕೆ ಆಗ್ತಾಯಿಲ್ಲ. ಎಲ್ಲದರಲ್ಲೂ ಸ್ವೀಟ್ ಹಾಕಿದ್ದಾರೆ, ಪಲ್ಯದಲ್ಲಿ, ಸಾರಲ್ಲಿ, ದಾಲಲ್ಲಿ, ಎಲ್ಲದರಲ್ಲೂ ಕೂಡ. ನನ್ನ ಹಸ್ಬೆಂಡ್ಗೂ ಕೂಡ ಇಷ್ಟನೇ ಆಗಲಿಲ್ಲ, ಅವರು ಅದನ್ನೇ ಹೇಳ್ತಾಯಿದ್ರು ನೋಡಿ ಇಲ್ಲಿ.
ನಮ್ಮ ನಾರ್ತ್ ಕರ್ನಾಟಕ ಹೋಟೆಲ್ಗೆ ಹೋಗ್ಬಿಟ್ಟು ಎರಡು ರೊಟ್ಟಿ ಚಟ್ನಿ ತಿಂದರೆ ಎಷ್ಟು ಚೆನ್ನಾಗಿರೋದು.
ಎಲ್ಲೇ ಹೋದ್ರೂ ನಮ್ಮ ಕರ್ನಾಟಕ, ನಮ್ಮ ಜನ, ನಮ್ಮ ಊಟದ ಮುಂದೆ ಏನೂ ಇಲ್ಲ ಅಂತ ನಾವು ಯಾವಾಗಲೂ ನೆನಪಿಸ್ಕೊಳ್ತಾನೆ ಇರ್ತೀವಿ. ಅವರು ಕೂಡ ಅದನ್ನೇ ಹೇಳ್ತಾಯಿದ್ರು. ಇನ್ನು ನೋಡ್ತಾ ಇರ್ಬೋದು ನೀವು, ಬಿಲ್ ಮಾತ್ರ ಇಷ್ಟೊಂದಾಗಿದೆ. ಏನು ತಿಂದ್ವಿ ಅನ್ನೋದೇ ಗೊತ್ತಾಗಲಿಲ್ಲ. ಮೂರು ಜನಕ್ಕೂ ಹೊಟ್ಟೆನೇ ತುಂಬಲಿಲ್ಲ. ಬರೀ ಆ ವೆರೈಟೀಸ್ ನೋಡೇ ಸುಮ್ಮನಾದ್ವಿ. ಅದರಲ್ಲಿ ಏನೂ ಟೇಸ್ಟು ಕೂಡ ಅಷ್ಟು ಚೆನ್ನಾಗಿ ಅನ್ನಿಸ್ಲಿಲ್ಲ. ಸೊ ಇನ್ನೇನು ಮಾಡೋದು ಅಂದ್ಬಿಟ್ಟು ಅದನ್ನೇ ತಿನ್ಕೊಂಡು ಅರ್ಧಂಬರ್ಧ ಬಂದ್ವಿ. ಇನ್ನು ಬ ಮನೆಗೆ ಬರೋ ಅಷ್ಟೊತ್ತಿಗೆ ರಾತ್ರಿ ಹನ್ನೊಂದು ಹನ್ನೊಂದುವರೆ ಸುಮಾರಾಗಿತ್ತು. ಸೊ ಮಲ್ಕೊಂಡು ಇದು ಬೆಳಗ್ಗೆ ನಾನು ಮತ್ತೆ ಕಂಟಿನ್ಯೂ ಮಾಡ್ತಾ ಇರೋದು ವೀಡಿಯೋನ. ಇನ್ನು ನಮ್ಮ ಸೊಸೈಟಿಲಿ ಅವತ್ತು ರಾತ್ರಿ ಸೊಸೈಟಿ ಡೇ ಫಂಕ್ಷನ್ ಇತ್ತು. ಸೊ ಅದಕ್ಕೆಲ್ಲ ಎಲ್ಲ ಅರೇಂಜ್ಮೆಂಟ್ ಮಾಡ್ತಾಯಿದ್ರು ಸಂಜೆಗೆ. ಹಾಗೆ ಮಧ್ಯಾಹ್ನ ಒಂದಿಷ್ಟು ಸ್ಟಾಲ್ಗಳನ್ನ ಇಟ್ಟಿದ್ರು. ಒಂದಿಷ್ಟು ಫುಡ್ ಸ್ಟಾಲ್ಸ್ ಆಗಿರ್ಬೋದು, ಜ್ಯುವೆಲ್ರಿ, ಆಮೇಲೆ ಈ ಬಟ್ಟೆಗಳದ್ದು ಎಲ್ಲ ಸ್ಟಾಲ್ಸ್ನ ಇಟ್ಟಿದ್ರು. ಸೊ ಹೋಗಿ ನೋಡೋಣ ಏನೇನಿದೆ ಅಂದ್ಬಿಟ್ಟು ನೋಡ್ತಾ ಇದ್ದೆ. ಏನೂ ತೊಗೊಳ್ಲಿಲ್ಲ, ಯಾಕಂದರೆ ಎಲ್ಲ ಕಾಸ್ಟ್ಲಿ ಇರುತ್ತೆ. ಒನ್ ಟು ಡಬಲ್ ಎಲ್ಲ ಟ್ರಿಪ್ ಟ್ರಿಪಲ್ಲೇ ಇಟ್ಟಿರ್ತಾರೆ, ಅಷ್ಟು ಕಾಸ್ಟ್ಲಿ ಇಟ್ಟಿರ್ತಾರೆ, ಹೆಂಗಿದ್ರು ತೊಗೋತಾರೆ ಅಂತ ನಾನೇನು ತೊಗೊಳ್ಲಿಲ್ಲ. ಬರೀ ತಿನ್ನೋಕ್ಕೆ ಏನಿದೆಯೋ ಅದನ್ನು ನೋಡಿಕೊಂಡು ಒಂದಿಷ್ಟು ಪೇಸ್ಟ್ರೀಸು, ಕೇಕ್ಸ್ ಎಲ್ಲ ಇತ್ತು. ನಾನು ಸ್ಟ್ರಾಬೆರಿ ಚಾಕ್ಲೇಟ್ ತೊಗೊಂಡ್ಬಿಟ್ಟು ಅದು ಒಂದು ತಿನ್ಕೊಂಡು ಬಂದ್ವಿ ಅಷ್ಟೇ. ಮಕ್ಕಳಂತೂ ಎಲ್ಲ ಮಕ್ಕಳು ಈ ಸೊಸೈಟಿ ಡೇಲಿ ಏನಾದರೂ ಒಂದು ಏನಾದರೂ ಫಂಕ್ಷನ್ ಇದ್ಬಿಟ್ರೆ ಈ ರೀತಿ ಸ್ಟಾಲ್ಗಳನ್ನ ಇಟ್ಬಿಡ್ತಾರೆ. ಸಿಕ್ಕಾಪಟ್ಟೆ ಸ್ಕ್ಯಾಮ್ ಅನಿಸುತ್ತೆ ನನಗಂತೂ. ಸೊ ನಾನಿದಷ್ಟೇ ತೊಗೊಂಡು ಬಂದೆ. ಹಾಗೆ ಮಕ್ಕಳು ನೋಡಿ ಇಲ್ಲಿ ಎಲ್ಲ ಇಲ್ಲೇ ಕೂತ್ಬಿಟ್ಟಿದ್ದಾರೆ. ಅವ್ರು ಏನು ಅಡ್ಡಾಡೋದೇ ಇಲ್ಲ ಬೇರೆ ಕಡೆ ಈ ರೀತಿ ಫಂಕ್ಷನ್ ಏನಾದ್ರು ಇದ್ಬಿಟ್ರೆ. ಹಾಗೆ ಇನ್ನು ರಾತ್ರಿ ಆಯಿತು. ರಾತ್ರಿ ನಾವೇನು ಫಂಕ್ಷನಿಗೆ ಹೋಗಲಿಲ್ಲ, ಯಾಕಂದರೆ ಹಿಂದಿನ ದಿನವೂ ಕೂಡ ಹೊರಗೆ ತಿಂದಿದ್ದಲ್ಲ. ಸೊ ನನಗೆ ಅಷ್ಟು ಹೊರಗಡೆದೆಲ್ಲ ಇಷ್ಟ ಆಗಲ್ಲ. ಇತ್ತೀಚೆಗೆ, ಮುಂಚೆ ತಿಂತಾ ಇದ್ದೆ, ಇತ್ತೀಚೆಗೆ ಅಷ್ಟು ಇಷ್ಟ ಆಗಲ್ಲ. ನಾನೇ ಮನೆಯಲ್ಲೇ ರೊಟ್ಟಿ ಮತ್ತು ಪಲ್ಯ ಮಾಡ್ತೀನಿ ಅಂದ್ಬಿಟ್ಟು ಜೋಳದ ರೊಟ್ಟಿ ಮತ್ತು ಪಲ್ಯ ಮಾಡಿದ್ದೆ. ನನ್ನ ಮಗ ಅಲ್ಲೇ ಫಂಕ್ಷನಿಗೆ ಹೋದ. ನನಗೂ ನನ್ನ ಹಸ್ಬೆಂಡ್ಗೂ ಇವತ್ತು ಅಡುಗೆ ಮಾಡ್ಕೊಂಡ್ವಿ ಅಷ್ಟೇ. ಮಕ್ಕಳೆಲ್ಲ ಹೋಗ್ತಾರಲ್ಲ, ಸೊ ಅವನಿಗೆ ಬೇಡ ಅಂದರೆ ಅವ್ನು ಕೇಳೋದು ಇಲ್ಲ. ಹಾಗಾಗಿ ಇನ್ನೇನು ಮಾಡೋಕ್ಕಾಗಲ್ಲ, ನೀನು ಹೋಗು, ನಾವು ಮನೆಯಲ್ಲೇ ಮಾಡ್ಕೋತೀವಿ ಅಂತ ಅಂದ್ಬಿಟ್ಟು ಜವಳಿಕಾಯಿ ಇತ್ತು, ಒಳ್ಳೆ ಜೋಳದ ರೊಟ್ಟಿ ಮತ್ತು ಜವಳಿಕಾಯಿ ಪಲ್ಯ ಮಾಡ್ಕೊಳ್ಳೋಣ, ಅದ್ರ ಮುಂದೆ ಯಾವುದಿದೆ ಊಟ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೆ. ತುಂಬಾ ಚೆನ್ನಾಗಿತ್ತು ಜವಳಿಕಾಯಿ ಪಲ್ಯ. ಇದ್ರ ರೆಸಿಪಿ ಕೂಡ ನಿಮ್ಮ ಹತ್ರ ನಾನು ಇವತ್ತು ಶೇರ್ ಮಾಡ್ತೀನಿ. ಮ ನಾನು ಸಂಜೆನೇ ಎಲ್ಲ ಜವಳಿಕಾಯಿನ ಸೋಸ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದೆ ಟಿ ವಿ ನೋಡ್ಕೊಳ್ತಾನೆ. ಈಗ ಈರುಳ್ಳಿ ಟೊಮೊಟೊ ಎಲ್ಲ ಹೆಚ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲಾಗಿ ಮಾಡ್ಕೊಳ್ಬೋದು. ಸೊ ಮಾಡ್ಕೊಳ್ಳೋಕ್ಕೆ ಮೊದಲಿಗೆ ಒಂದು ಪ್ಯಾನಿಗೆ ಎರಡು ಚಮಚ ಶೇಂಗಾ ಬೀಜನ ಹಾಕ್ಕೊಳ್ತಾ ಇದ್ದೀನಿ. ಇದು ಕಲರ್ ಚೇಂಜ್ ಆಗೋವರೆಗೂ ಮೀಡಿಯಮ್ ಫ್ಲೇಮಲ್ಲೇ ಇರ್ ಇಟ್ಕೊಂಡು ಹುರ್ಕೊಳ್ಳೋಣ. ಇದು ಆಪ್ಷನಲ್ಲಿ, ಇದು ಆ್ಯಕ್ಚುಲಿ ಎಕ್ಸ್ಟ್ರಾ ಹಾಕ್ಕೊಳ್ತಾ ಇರೋದು ಈ ಪಲ್ಯಕ್ಕೆ. ನೀವು ಬೇಕಿದ್ರೆ ಹಾಕ್ಕೊಳ್ಬೋದು ಈ ಪ್ರೊಸೀಜರ್ನ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಬಟ್ ಈ ಥರ ಹಾಕಿ ನೋಡಿ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಇದು ಎಲ್ಲ ಪಲ್ಯಗಳಿಗೂ ಈ ರೀತಿ ಹಾಕ್ಕೊಳ್ಬೋದು ನೀವು. ಈ ಶೇಂಗಾನ ಇವಾಗ ನೋಡಿ ಇಲ್ಲಿ ಕಲರ್ ಚೇಂಜ್ ಆಗೋವರೆಗೂ ಹುರಿದಿದ್ದೀನಲ್ಲ, ಇದನ್ನು ಇವಾಗ ಸಪ್ರೇಟಾಗಿ ಎತ್ತಿಟ್ಕೊಳ್ತೀನಿ. ಹಾಗೆ ನಾನಿಲ್ಲಿ ಅದೇ ಪ್ಯಾನಿಗೆ ಒಂದು ಚಮಚದಷ್ಟು ಕುರ್ಷಣಿ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಕುರ್ಷಣಿ ಅಥವಾ ಉಚ್ಚೆಳ್ಳು ಅಂತ ಹೇಳ್ತಾರೆ, ಸೊ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದು ಆ ಪಾತ್ರೆ ಬಿಸಿಲಿನೇ ಹುರ್ಕೋಬೋದು, ಲೋ ಫ್ಲೇಮಲ್ಲೇ ಇಟ್ಕೊಂಡು ಹುರ್ಕೊಂಡ್ಬಿಡಿ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ, ಅದು ಚಟಪಟ ಅಂತ ಸಿಡಿಯುತ್ತೆ. ಅಷ್ಟು ಹುರ್ಕೊಂಡ್ರೂ ಸಾಕು, ಆ ಪಾತ್ರೆ ಬಿಸಿಲೇನೆ ನಮಗೆ ಬೆಚ್ಚಗಾಗ್ಬಿಡುತ್ತೆ, ಅಷ್ಟಾದರೆ ಸಾಕು.
ಒಂಚೂರು ಹಸಿ ವಾಸನೆ ಹೋಗ್ಬೇಕಷ್ಟೆ. ಇದು ಹುರಿದಿದ್ದಾಗಿದೆ. ಇವಾಗ ಫ್ಲೇಮ್ನ ಆಫ್ ಮಾಡ್ಕೊಳ್ಳೋಣ. ಈ ಕಡೆ ಶೇಂಗಾ ಬೀಜ ತಣ್ಣಗಾದ ನಂತರ ಒಂದು ಸಿಪ್ಪೆಗೆಲ್ಲ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಈಗ ಹುರಿದಿಟ್ಕೊಂಡಿರೋ ಕುರ್ಶಾಣಿ ಕಾಳು ಮತ್ತು ಸಿಪ್ಪೆ ತೆಗೆದಿರೋ ಶೇಂಗಾ ಬೀಜನ ಹಾಕಿ ಪೌಡರ್ ಮಾಡಿ ಇಟ್ಕೊಳ್ತೀನಿ. ನೀವು ಇದನ್ನು ಎಲ್ಲ ಪಲ್ಯಗಳಿಗೂ ಯೂಸ್ ಮಾಡ್ಬೋದು, ಇಲ್ಲ ಅಂದರೆ ಪರ್ಟಿಕ್ಯುಲರಾಗಿ ಜವಳಿಕಾಯಿ ಪಲ್ಯ, ಹಾಗಲಕಾಯಿ ಪಲ್ಯ ಇಂಥದಕ್ಕೆಲ್ಲ ಯೂಸ್ ಮಾಡ್ಬೋದು. ಇದನ್ನು ತುಂಬ ದಿನದವರೆಗೂ ಸ್ಟೋರ್ ಮಾಡಿ ಕೂಡ ಇಡ್ಬೋದು. ನೀರು ಹಾಕ್ದೇನೆ ಈ ರೀತಿ ತರಿ ತರಿಯಾಗಿ ರುಬ್ಕೊಳ್ಬೇಕು. ಆದಷ್ಟು ತರಿ ತರಿಯಾಗಿಯೇ ಇರಬೇಕು, ಅದು ಬಾಯಿಗೆ ಸಿಗ್ತಾ ಇರಬೇಕು, ಶೇಂಗಾ ಬೀಜ ಆಗಲಿ ಹುಚ್ಚೆಳ್ಳಾಗಲಿ. ಸೊ ಅದನ್ನು ಮಾಡಿ ಇಟ್ಕೊಂಡಿದ್ದೀನಿ ನಾನು. ಅದನ್ನು ಮಾಡಿ ಇಟ್ಕೊಂಡು ಬಿಡ್ತೀನಿ. ಎಲ್ಲ ಪಲ್ಯಕ್ಕೂ ನಾನು ಯೂಶ್ವಲಿ ಹಾಕ್ತಾ ಇರ್ತೀನಿ. ಸೊ ಅದನ್ನು ಮಾಡಿ ಯಾವಾಗಲೂ ಇಟ್ಕೊಂಡಿರ್ತೀನಿ ನಾನು, ಖಾಲಿ ಆದಂಗೆ ಮಾಡ್ಕೊಳ್ತೀನಿ. ಇನ್ನು ಒಂದು ಪ್ಯಾನಿಗೆ ಒಂದು ಅರ್ಧ ಕೆ ಜಿಯಷ್ಟು ಜವಳಿಕಾಯಿನ ತೊಗೊಂಡಿದ್ದೀನಿ. ಹಾಗೆ ಇದನ್ನು ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಅರ್ಧ ಚಮಚ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಈ ಜವಳಿಕಾಯಿನ ಹುರ್ಕೊಳ್ತೀನಿ ಇವಾಗ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಳ್ಬೇಕು. ನನಗೆ ಹಸಿದು ಮಾಡ್ಕೊಳ್ಳೋದ್ಕಿಂತ ಜವಳಿಕಾಯಿ ಪಲ್ಯನ ಈ ರೀತಿ ಹುರಿದು ಮಾಡಿದ್ರೆ ತುಂಬಾ ಇಷ್ಟ ಆಗುತ್ತೆ. ಆ ಫ್ಲೇವರ್ ಬರಬೇಕು ಹುರಿದಿದ್ದು, ಅವಾಗ ಅದು ಟೇಸ್ಟ್ ಚೆನ್ನಾಗಿ ಅನ್ಸೋದು. ನೋಡಿ ಇಲ್ಲಿ ಈ ರೀತಿ ಹುರಿದಿದ್ದೀನಿ ನಾನು. ಇವಾಗ ಇದನ್ನು ಸೈಡಲ್ಲಿ ಇಟ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ ನೋಡಿ. ನೀವು ಶೇಂಗಾ ಬೀಜ ಶೇಂಗಾ ಬೀಜ ಮತ್ತು ಹುಚ್ಚೆಳ್ಳು ಹಾಕ್ಕೊಂಡಿಲ್ಲ ಅಂದರೆ ಬರೀ ಈ ಪ್ರೊಸೀಜರ್ನ ಫಾಲೋ ಮಾಡಿಕೊಂಡ್ರು ಸಾಕು. ಸೊ ಇವಾಗ ಒಂದು ಪ್ಯಾನಿಗೆ ಎರಡು ಚಮಚ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾ ಇರೋದು. ಇಲ್ಲಿ ಚಳಿಗೆ ಎಣ್ಣೆ ಎಲ್ಲ ಗಟ್ಟಿ ಆಗಿಬಿಟ್ಟಿದೆ. ಬರೀ ಕೊಬ್ಬರಿ ಎಣ್ಣೆ ಅಂತಲೇ ಅಲ್ಲ, ನಾನು ಒಂದು ಎರಡು ಮೂರು ಥರದ ಎಣ್ಣೆ ಯೂಸ್ ಮಾಡ್ತಾನೆ ಇರ್ತೀನಿ. ಇವತ್ತು ಪಲ್ಯಕ್ಕೆ ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿ ಆದ ನಂತರ ಒಂದು ಅರ್ಧ ಚಮಚ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಎರಡು ಕಟ್ ಮಾಡಿರೋ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಮಾಮೂಲಿ ಚಿಕ್ಕ ಸೈಜಿಂದ ಈರುಳ್ಳಿನ ತೊಗೊಂಡಿದ್ದೀನಿ. ಒಂದು ಹೊತ್ತಿಗಲ್ಲ, ಸೊ ಸ್ವಲ್ಪನೇ ನಾನು ಮಾಡ್ಕೊಳ್ತಾ ಇದ್ದೀನಿ. ಕ್ವಾಂಟಿಟಿ ನೋಡ್ಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಮಾಡ್ಕೊಳ್ಬೋದು. ಹಾಗೆ ಸ್ವಲ್ಪ ಕರಿಬೇವನ್ನ ಹಾಕಿ ಈರುಳ್ಳಿ ಲೈಟ್ ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ನಂತರ ಇದಕ್ಕೆ ಟೊಮೊಟೊ ಹಣ್ಣನ್ನು ಹಾಕ್ಕೊಳ್ತೀನಿ. ಒಂದು ಹುಳಿ ಟೊಮೊಟೊ ದೊಡ್ಡ ಸೈಜಿಂದ ಟೊಮೊಟೊನೇ ತೊಗೊಂಡಿದ್ದೀನಿ, ಚಿಕ್ಕದಾದರೆ ಎರಡು ಹಾಕ್ಕೊಳ್ಳಿ. ನಿಮಗೆ ಸ್ವಲ್ಪ ಗ್ರೇವಿ ಥರ ಬೇಕು ಅಂತ ಅಂದರೆ ಟೊಮೊಟೊನ ಪ್ಯೂರಿ ಮಾಡಿ ಕೂಡ ಹಾಕ್ಕೊಳ್ಬೋದು. ಎರಡು ಟೊಮೊಟೊನ ಪ್ಯೂರಿ ಮಾಡಿ ಹಾಕ್ಕೊಂಡ್ರೆ ನಿಮಗೆ ಗ್ರೇವಿ ಥರ ಸಿಗುತ್ತೆ. ಇಲ್ಲ ಡ್ರೈಯೇ ಸಾಕು ಅಂತ ಅಂದರೆ ಈ ರೀತಿ ಕಟ್ ಮಾಡ್ಕೊಂಡು ಹಾಕ್ಕೊಂಡ್ರು ಸಾಕು. ಸೊ ಇವಾಗ ಈ ಟೊಮೊಟೊ ಎಲ್ಲ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಿಮಗೆ ಟೊಮೊಟೊ ಬೇಗ ಸಾಫ್ಟ್ ಆಗಬೇಕು ಅಂದರೆ ಮೊದಲೇ ಈ ರೀತಿ ಉಪ್ಪನ್ನು ಹಾಕ್ಕೋಬೇಕು. ಉಪ್ಪು ಹಾಕೊಳ್ಳೋದ್ರಿಂದ ಟೊಮೊಟೊ ಬೇಗನೆ ಸಾಫ್ಟ್ ಆಗುತ್ತೆ. ಸೊ ಇದೆಲ್ಲದನ್ನು ಚೆನ್ನಾಗಿ ಸಾಫ್ಟ್ ಆಗಲಿ. ಸಾಫ್ಟ್ ಆಗಿದೆ ನೋಡಿ ಇಲ್ಲಿ ಈ ರೀತಿ ಉಪ್ಪು ಹಾಕಿದ ತಕ್ಷಣ ಬೇಗನೆ ಆಗಿಬಿಡತ್ತೆ. ಈಗ ಇದಕ್ಕೆ ನಾನು ಮಸಾಲಗಳನ್ನು ಆ್ಯಡ್ ಮಾಡ್ಕೊಳ್ತೀನಿ. ತುಂಬ ಮಸಾಲೆ ಏನಲ್ಲ, ಖಾರದ ಪುಡಿ ಮತ್ತು ಧನಿಯಾ ಪುಡಿ ಅಷ್ಟೇ ಹಾಕ್ಕೊಳ್ಳೋದು ನಾನು. ಖಾರದ ಪುಡಿ ಒಂದು ಚಮಚ ಹಾಕಿದ್ದೀನಿ, ಧನಿಯಾ ಪುಡಿ ಒಂದು ಚಮಚ ಹಾಕಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ನೋಡಿಬಿಟ್ಟು ಹಾಕ್ಕೊಳ್ಳಿ. ಈ ಮಸಾಲದ ಕೂಡ ಹಸಿ ಸ್ಮೆಲ್ ಹೋಗಬೇಕು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡಬೇಕು. ತಳ ಹಿಡಿದು ಬಿಡುತ್ತಲ್ಲ ಪೌಡರ್ ಹಾಕಿರೋದ್ರಿಂದ, ಮಸಾಲ ಪೌಡ್ರ್ ಹಾಕಿರೋದ್ರಿಂದ. ಸೊ ಒಂದು ಎರಡು ಸ್ಪೂನಷ್ಟು ಇದಕ್ಕೆ ನೀರು ಸೇರಿಸ್ಕೊಳ್ತೀನಿ. ಜಸ್ಟ್ ಇದು ಫ್ರೈ ಆಗೋಕ್ಕಷ್ಟೇ, ಆ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಳ್ಳೋಕ್ಕಷ್ಟೇ. ಈಗ ಹಸಿ ಸ್ಮೆಲ್ ಹೋಗೋವರೆಗೂ ಒಂದು ಎರಡು ನಿಮಿಷ ಇದನ್ನು ಕುದಿಸ್ಕೊಳ್ಬೇಕು ಚೆನ್ನಾಗಿ.
ಚೆನ್ನಾಗಿರುತ್ತೆ. ಜೋಳದ ರೊಟ್ಟಿಗಂತೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಇವಾಗ ಈ ಮಸಾಲದ್ದೆಲ್ಲ ಹಸಿ ಸ್ಮೆಲ್ ಹೋಗಿದೆ. ಹುರಿದಿಟ್ಕೊಂಡಿದ್ದೀವಲ್ಲ ಜವಳಿಕಾಯಿನ ಹಾಕ್ಕೊಳ್ಳೋಣ ಇವಾಗ. ಇವಾಗ ಒಂದ್ಸರಿ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಜವಳಿಕಾಯಿನ ನಾವು ಹುರಿದ್ಬಿಟ್ಟು ಹಾಕಿರೋದ್ರಿಂದ ಬೇಗನೆ ಬೆಂದೋಗ್ಬಿಡುತ್ತೆ. ಕುಕ್ಕರಿಗೆ ಹಾಕಬೇಕು ಅಂತ ಏನಿಲ್ಲ, ಪಾತ್ರೆಯಲ್ಲೇ ಬೇಗ ಬೆಂದೋಗ್ಬಿಡುತ್ತೆ. ನೀವು ಹುರಿದೆ ಮಾಡಿದರೆ ಕುಕ್ಕರಿಗೆ ಹಾಕೋದಿದ್ರು ಒಂದರಿಂದ ಎರಡು ವಿಸಲ್ ಕೂಗಿಸ್ಕೊಂಡ್ರೆ ಸಾಕು. ಪಾತ್ರೆಲ್ಲಾದರೆ ಒಂದು ಆರೇಳು ನಿಮಿಷ ಬೇಯಿಸ್ಕೊಳ್ಬೇಕಾಗತ್ತೆ. ನಾನು ಕನ್ಸಿಸ್ಟೆನ್ಸಿಗೆ ಸರಿಯಾಗಿ ಇಲ್ಲಿ ನೀರನ್ನು ಹಾಕ್ಕೊಳ್ತಿದ್ದೀನಿ. ಒಂದು ಕಾಲು ಲೋಟ ನೀರನ್ನು ಹಾಕ್ಕೊಳ್ತೀನಿ. ನನಗೆ ಗ್ರೇವಿ ಥರ ಏನು ಬೇಡ, ಡ್ರೈ ಬೇಕು, ಹಾಗಾಗಿ ಒಂದು ಕಾಲು ಲೋಟ ನೀರನ್ನು ಹಾಕ್ಕೊಳ್ತೀನಿ. ನಿಮಗೆ ಗ್ರೇವಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕಾಗತ್ತೆ. ಸೊ ಇವಾಗ ಒಂದ್ಸರಿ ಎಲ್ಲದನ್ನು ಮಿಕ್ಸ್ ಮಾಡಿ ಒಂದು ಪ್ಲೇಟ್ನ ಮುಚ್ಚಿ ಒಂದು ಎರಡು ಮೂರು ನಿಮಿಷ ಬೇಯಿಸ್ಕೊಳ್ತೀನಿ. ಒಂದು ಎರಡು ಮೂರು ನಿಮಿಷದಲ್ಲೇ ಬೆಂದೋಗ್ಬಿಡುತ್ತೆ. ಆವಾಗಲೇ ಹೇಳ್ದಂಗೆ ಹುರಿದಿರೋದ್ರಿಂದ ಬೇಗನೆ ಬೆಂದೋಗ್ಬಿಡುತ್ತೆ. ಒಂದೆರಡು ಮೂರು ನಿಮಿಷ ಆದ ನಂತರ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಜವಳಿಕಾಯಿ ಎಲ್ಲ ಚೆನ್ನಾಗಿ ಬೆಂದಿದೆ, ಸಾಫ್ಟಾಗಿ ಬೆಂದಿದೆ. ಆಮೇಲೆ ಥಿಕ್ನೆಸ್ ಕೂಡ ಕರೆಕ್ಟಾಗಿದೆ. ನನಗೆ ಇದೇ ಕನ್ಸಿಸ್ಟೆನ್ಸಿಲಿ ಬೇಕಿತ್ತು, ಗ್ರೇವಿ ಏನು ಬೇಡ. ಸೊ ಕರೆಕ್ಟಾಗಿದೆ ಇಲ್ಲಿ. ಇವಾಗ ನಾನು ಇದಕ್ಕೆ ಶೇಂಗಾ ಮತ್ತು ಹುಚ್ಚೆಳ್ಳಿನ ಪೌಡ್ರ್ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ತೀನಿ. ಇದೊಂದು ಎರಡು ಚಮಚ ಹಾಕ್ಕೊಳ್ತೀನಿ. ನನಗೆ ಜಾಸ್ತಿ ಇದ್ದಷ್ಟು ಚೆನ್ನಾಗಿ ಅನಿಸುತ್ತೆ. ಆಮೇಲೆ ಈ ಕುರ್ಷಣ್ಣಿ ಒಳ್ಳೆ ಒಳ್ಳೇದಲ್ಲ ಆರೋಗ್ಯಕ್ಕೆ. ಶೇಂಗಾ ಆಗಿರ್ಬೋದು, ಕುರ್ಷಣ್ಣಿ ಆಗಿರ್ಬೋದು, ನಾರ್ತ್ ಕರ್ನಾಟಕ ಫ್ಲೇವರ್ ಕೊಡುತ್ತೆ ನಿಮಗೆ. ಅವರಂತೂ ಎಲ್ಲದಕ್ಕೂ ಯೂಸ್ ಮಾಡ್ತಾ ಇರ್ತಾರೆ ಹುಚ್ಚೆಳ್ಳನ್ನು. ನೀವು ಆ ಕಡೆ ಹೋದರೆ ನೋಡ್ಬೋದು. ಹಾಗೆ ಸ್ವಲ್ಪ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಒಂದ್ಸರಿ ಎಲ್ಲದನ್ನು ಮಿಕ್ಸ್ ಮಾಡ್ಕೊಳ್ತೀನಿ ಅಷ್ಟೇ. ಇದನ್ನೇನು ಮತ್ತೆ ಬಿಸಿ ಮಾಡಬೇಕಾಗಿಲ್ಲ, ಯಾಕಂದರೆ ಶೇಂಗಾ ನಾವು ಹುರಿದ್ಬಿಟ್ಟೆ ಹಾಕಿದ್ದೀವಿ, ಮತ್ತು ಕುರ್ಷಣಿನೂ ಹುರಿದ್ಬಿಟ್ಟೆ ಹಾಕಿರೋದ್ರಿಂದ ಬಿಸಿ ಮಾಡೋದೇನು ಬೇಡ, ಜಸ್ಟ್ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಟೇಸ್ಟಿಯಾಗಿರೋ ಘಮ ಘಮ ಆಗಿರೋ ಜವಳಿಕಾಯಿ ಪಲ್ಯ ರೆಡಿ ಆಗುತ್ತೆ. ನೀವು ಇದೇ ಪ್ರೊಸೀಜರಲ್ಲಿ ಬೇಕಾದ್ರೆ ಹಾಗಲಕಾಯಿ ಪಲ್ಯನೂ ಮಾಡ್ಕೊಳ್ಬೋದು, ಬೆಂಡೆಕಾಯಿ ಪಲ್ಯ ಮಾಡ್ಕೊಳ್ಬೋದು. ಅದನ್ನು ಹಾಗಲಕಾಯಿನೂ ಎಲ್ಲ ಹುರಿದ್ಬಿಟ್ಟು ಸೇಮ್ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಈ ಕಡೆ ನಾನು ಪಲ್ಯಕ್ಕೆ ಇಟ್ಟು ಪಲ್ಯ ಆದ ತಕ್ಷಣ ರೊಟ್ಟಿ ಕೂಡ ಸೈಡ್ ಸೈಡಲ್ಲೇ ಮಾಡ್ಕೊತಿದ್ದೆ. ಮುಂಚೆನೇ ನಾನು ರೊಟ್ಟಿಯೆಲ್ಲ ಲಟ್ಟಿಸಿಟ್ಕೊಂಡ್ಬಿಡ್ತೀನಿ, ಒಂದೇ ಸರಿ ಆವಾಗ ಸುಟ್ಕೊಳ್ತೀನಿ. ಕುತ್ಕೊಂಡೇ ಲಟ್ಟಿಸ್ಕೊಂಡ್ಬಿಡ್ತೀನಿ, ಆಮೇಲೆ ಆರಾಮಾಗಿ ನಿಂತ್ಕೊಂಡು ಸುಡ್ತೀನಿ. ಸೊ ಈ ಕಡೆ ನೆಂಚ್ಕೊಳ್ಳೋಕ್ಕೆ ಸ್ವಲ್ಪ ಮೆಂತ್ಯ ಸೊಪ್ಪು, ಈರುಳ್ಳಿ ಕೂಡ ಇಟ್ಟಿದ್ದೆ. ಅದು ಒಂದು ಒಳ್ಳೆ ಕಾಂಬಿನೇಷನ್ ಅಲ್ಲ ಜೋಳದ ರೊಟ್ಟಿ ಜೊತೆ ಅಂತೂ ನನಗೆ ಇರಲೇಬೇಕು. ಸೊಪ್ಪಿಲ್ಲದ್ರೂ ಕೂಡ ಈರುಳ್ಳಿ ಅಂತೂ ಇರಲೇಬೇಕು. ಅಕ್ಕಿ ರೊಟ್ಟಿಗಾಗಿರ್ಬೋದು ಅಥವಾ ಚಪಾತಿಗಾಗಿರ್ಬೋದು ಅಥವಾ ಅನ್ನಕ್ಕೂ ಕೂಡ ತುಪ್ಪ ಹಾಕ್ಕೊಂಡು ಕಲ್ಸ್ಕೊಂಡು ತಿಂದರೆ ಈ ಪಲ್ಯದ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಇದು ಇದಾಗಿತ್ತು ನನ್ನ ರಾತ್ರಿ ಊಟ. ಸೊ ಇದಿಷ್ಟು ನನ್ನ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲೀಸಿಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ದೀರೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ.